ವೀಕ್ಷಕರೇ ನಮಸ್ಕಾರ. ರತ್ನಪಕ್ಷಿ ಮನೆಗೆ ಬಂದರೆ ಇದರ ವೈಜ್ಞಾನಿಕ ಅರ್ಥ. ವೈಜ್ಞಾನಿಕವಾಗಿ ಯಾವುದೇ ಪಕ್ಷಿ ಮನೆಯೊಳಗೆ ಪ್ರವೇಶಿಸುವುದು ಅದರ ಸಹಜ ವರ್ತನೆ ಅಥವಾ ಪರಿಸ್ಥಿತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ರತ್ನಪಕ್ಷಿ ವಿಶೇಷವಾಗಿ ನೀರಿನ ಸಮೀಪದಲ್ಲಿ ಕಂಡುಬರುವ ಪಕ್ಷಿಯಾಗಿರುವುದರಿಂದ ಅದು ಮನೆಯೊಳಗೆ ಬಂದರೆ ಈ ಕೆಳಗಿನ ವೈಜ್ಞಾನಿಕ ಕಾರಣಗಳು ಇರಬಹುದು. ಪರಿಸ್ಥಿತಿಯ ಪ್ರಭಾವ. ರತ್ನ ಪಕ್ಷಿಗಳು ಸಾಮಾನ್ಯವಾಗಿ ನದಿಗಳು, ಕೆರೆಗಳು ಅಥವಾ ಜಲಾಶಯಗಳ ಬಳಿ ವಾಸಿಸುತ್ತದೆ. ಇವು ಆಹಾರ ಹುಡುಕಲು, ವಿಶ್ರಾಂತಿ ಪಡೆಯಲು ಅಥವಾ ಗೊಂದಲದಿಂದ ತಪ್ಪಿಸಿಕೊಳ್ಳಲು ಮನೆಯತ್ತ ಬರಬಹುದು. ಆಹಾರದ ಹುಡುಕಾಟ. ಮನೆಯ ಬಳಿಯಲ್ಲಿ ನೀರು ಇರುವಷ್ಟು ಅಲ್ಲಿ ಚಿಕ್ಕ ಮೀನು, ಕೀಟ ಇರುವ ಸಾಧ್ಯತೆ ಇರುತ್ತದೆ. ಇದರಿಂದಾಗಿ ರತ್ನಪಕ್ಷಿ ಆಹಾರ ಹುಡುಕುವ ನಿಟ್ಟಿನಲ್ಲಿ ಮನೆ ಕಡೆಗೆ ಸೆಳೆಯಬಹುದು. ಹವಾಮಾನ ಮತ್ತು ಪ್ರಾಕೃತಿಕ ಬದಲಾವಣೆಗಳು. ಹವಾಮಾನ ಬದಲಾವಣೆ. ಭಾರೀ ಮಳೆಯ ನಂತರ ಅಥವಾ ಬಿರುಗಾಳಿ ಸಮಯದಲ್ಲಿ ಪಕ್ಷಿಗಳನ್ನು ಅನಿಶ್ಚಿತ ಸ್ಥಳಗಳಿಗೆ ಹೋಗುವಂತೆ ಮಾಡಬಹುದು. ಸಹಜ ವಾಸಸ್ಥಾನ ಹಾನಿಯಾದರೆ ಇದು ಆಶ್ರಯ ಹುಡುಕಲು ಮನೆಯತ್ತ ಬರಬಹುದು. ಬೆಳಕಿನ ಆಕರ್ಷಣೆ. ಕೆಲವು ಪಕ್ಷಿಗಳು ಪ್ರತಿಫಲಿತ ಬೆಳಕಿನ ಕಡೆಗೆ ಆಕರ್ಷಿತವಾಗುತ್ತವೆ. ರತ್ನ ಪಕ್ಷಿಯು ಕೆಲವೊಮ್ಮೆ ಬೆಳಕಿನ ಸಹಾಯದಿಂದ ಹಾರುವ ದಿಕ್ಕನ್ನು ನಿರ್ಧರಿಸಬಹುದು. ಇದರಿಂದಾಗಿ ಅದು ತಪ್ಪಾಗಿ ಮನೆಯೊಳಗೆ ಪ್ರವೇಶಿಸಬಹುದು. ನೈಸರ್ಗಿಕ ವಲಸೆ ಅಥವಾ ಗೊಂದಲ. ಕೆಲವು ಪಕ್ಷಿಗಳು ತಮ್ಮ ವಲಸೆ ಮಾರ್ಗದಲ್ಲಿ ತಪ್ಪಿದರೆ ಅವು ದಾರಿ ತಪ್ಪಿ ಮನೆಗಳತ್ತ ಪ್ರವೇಶಿಸಬಹುದು. ರತ್ನ ಪಕ್ಷಿಗಳು ಚುರುಕು ಪಕ್ಷಿಗಳಾಗಿದ್ದರೂ ಅಚ್ಚರಿಯಾದ ಬೆಳವಣಿಗೆಯಿಂದ ಗೊಂದಲಗೊಂಡು ಒಳಬರಬಹುದು. ರತ್ನ ಪಕ್ಷಿ ಮನೆಗೆ ಪ್ರವೇಶಿಸುವುದು ವಿಶೇಷವಾಗಿದೆ, ಆದರೆ ಇದು ಸ್ವಾಭಾವಿಕ ಘಟನೆ. ಇದು ತಾತ್ಕಾಲಿಕ ಆಹಾರ ಹುಡುಕಾಟ, ವಾತಾವರಣ ಬದಲಾವಣೆ ಅಥವಾ ಗೊಂದಲದಿಂದ ಸಂಭವಿಸಬಹುದು. ವೈಜ್ಞಾನಿಕವಾಗಿ ಇದನ್ನು ಯಾವುದೋ ಅದೃಷ್ಟ ಅಥವಾ ಅಪಶಕುನದೊಂದಿಗೆ ಸಂಬಂಧಿಸದೆ ಅದರ ಸಹಜ ವಲಸೆ ಮತ್ತು ಪರಿಸ್ಥಿತಿಯೊಂದಿಗೆ ಲಿಂಕ್ ಮಾಡಬಹುದು. ರತ್ನಪಕ್ಷಿ ಮನೆಗೆ ಬಂದರೆ ಇನ್ನಷ್ಟು ವೈಜ್ಞಾನಿಕ ಆಯಾಮಗಳು. ರತ್ನಪಕ್ಷಿಯು ವಿಶೇಷವಾಗಿ ನೀರಿನ ಜೀವರಾಶಿ ಹಾಗೂ ಪರಿಸರ ತಪಾಸಣೆಗೆ ಸಂಬಂಧಿಸಿದ ಪಕ್ಷಿಯಾಗಿದೆ. ಇದನ್ನು ಇನ್ನಷ್ಟು ವಿಜ್ಞಾನಪೂರ್ವಕವಾಗಿ ಅರ್ಥೈಸಬಹುದು. ಪರಿಸರ ಮತ್ತು ಪರಿಸ್ಥಿತಿಯ ಗುಣಮಟ್ಟದ ಸೂಚನೆ. ರತ್ನ ಪಕ್ಷಿಗಳು ಸ್ವಚ್ಛ ನೀರಿನ ಪ್ರದೇಶದಲ್ಲಿ ಕಂಡುಬರುವ ಪಕ್ಷಿಗಳಾಗಿವೆ. ಮನೆ ಅಥವಾ ಅದರ ಸುತ್ತಮುತ್ತಲು ನೀರಿನ ಗುಣಮಟ್ಟ ಉತ್ತಮವಾಗಿದೆ ಎಂಬುದನ್ನು ಇದು ತೋರಿಸುತ್ತದೆ. ಈ ಪಕ್ಷಿ ನಗರ ಪ್ರದೇಶದಲ್ಲಿ ಅಪರೂಪವಾಗಿರುವುದರಿಂದ ಅದರ ಹಠಾತ್ ಆಗಮನವು ಪರಿಸರ ಪ್ರಭಾವ ಅಥವಾ ನಗರೀಕರಣದ ಬದಲಾವಣೆಗಳ ಲಕ್ಷಣವಾಗಿರಬಹುದು. ಇಕೋಸಿಸ್ಟಮ್ ಬದಲಾವಣೆಯ ಪರಿಣಾಮ. ಪಕ್ಷಿಗಳು ತಮ್ಮ ಸಹಜ ಪರಿಸರದ ಬದಲಾವಣೆಯಿಂದ ಅನ್ಯಾಯವಾಗಿ ನಗರ ಪ್ರದೇಶಗಳಿಗೆ ಬರಬಹುದು. ಹವಾಮಾನ ಬದಲಾವಣೆ ಅಥವಾ ಡಿಫಾರೆಸ್ಟಿಂಗ್ ಪ್ರಕ್ರಿಯೆಯಿಂದ ನದಿ ಪಾತ್ರಗಳು ಹಾಗೂ ಕೆರೆಗಳ ಹಾನಿಯು ಈ ಪಕ್ಷಿಯನ್ನು ಬೇರೆ ಪ್ರದೇಶಗಳಿಗೆ ಹೋಗುವಂತೆ ಮಾಡಬಹುದು. ಮಾನವ ಚಟುವಟಿಕೆ ಮತ್ತು ಪಕ್ಷಿಗಳ ವರ್ತನೆ. ರತ್ನ ಪಕ್ಷಿಗಳು ಹೆಚ್ಚಿನ ಶಬ್ದ ಅಥವಾ ಬೆಳಕಿನ ಬದಲಾವಣೆಗೆ ತುಂಬಾ ಸೂಕ್ಷ್ಮವಾಗಿವೆ. ನಗರ ಪ್ರದೇಶಗಳಲ್ಲಿ ಬಣ್ಣ ಬಣ್ಣದ ಶೀಶೆಗಳು ಅಥವಾ ಬ್ಲೂ ಲೈಟ್ಗಳು ಇದಕ್ಕೆ ಆಕರ್ಷಕವಾಗಿ ಕಾಣಬಹುದು. ವಾತಾವರಣ ಮತ್ತು ಭೌಗೋಳಿಕ ಬದಲಾವಣೆಗಳಿಂದಾಗಿ ಕೆಲವು ಪಕ್ಷಿಗಳು ತಮ್ಮ ನೈಸರ್ಗಿಕ ವಲಯಗಳಿಂದ ಹೊರ ಹೋಗಬಹುದು. ಕೆಲವು ವೇಳೆ ರತ್ನಪಕ್ಷಿ ದಿಕ್ಕು ತಪ್ಪಿದರೆ ಮನೆಯೊಳಗೆ ಬರಬಹುದು. ಇದನ್ನು ಬಯೋಮ್ಯಾಗ್ನೆಟಿಕ್ ಡಿಸ್ಓರಿಯೆಂಟೇಷನ್ ಎಂದು ಕರೆಯುತ್ತಾರೆ. ಇದು ಭೂಮಿಯ ಚುಂಬಕೀಯ ಕ್ಷೇತ್ರದ ಬದಲಾವಣೆಗಳ ಪರಿಣಾಮವಾಗಿರಬಹುದು. ವಿಶೇಷವಾಗಿ ಸೌರ ಮಿಂಚು ಅಥವಾ ವಾತಾವರಣದ ಏರುಪೇರುಗಳ ಪರಿಣಾಮವಾಗಿದೆ. ಮನೆಗೆ ಹಾರಿ ಹೋಗುವುದು ಅವಲೋಕನ ಮತ್ತು ಪ್ರತಿಕ್ರಿಯೆ. ಕೆಲವೊಮ್ಮೆ ಇದು ಅಪರೂಪದ ಘಟನೆಯಾಗಿರಬಹುದು, ಆದರೆ ಅದನ್ನು ವೈಜ್ಞಾನಿಕವಾಗಿ ಪರಿಸರ, ಪಕ್ಷಿಗಳ ವರ್ತನೆ ಮತ್ತು ಹವಾಮಾನ ಪ್ರಭಾವಗಳಿಂದ ಬಿಂಬಿಸಬಹುದು. ಪ್ರಾಣಿಗಳಿಗೆ ಮುಕ್ತ ಪರಿಸರ ನೀಡುವುದು ಇಂತಹ ಘಟನೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡಬಹುದು. ಸಾರಾಂಶವಾಗಿ, ರತ್ನಪಕ್ಷಿ ಮನೆಗೆ ಪ್ರವೇಶಿಸುವುದು ಪರಿಸರ ಬದಲಾವಣೆ, ಹವಾಮಾನ ಪ್ರಭಾವ ಅಥವಾ ಪಕ್ಷಿಯ ಸಹಜ ವರ್ತನೆಯ ಪರಿಣಾಮವಾಗಿರಬಹುದು. ಇದು ವೈಜ್ಞಾನಿಕವಾಗಿ ವಿವೇಚನೆಯಿಂದ ನೋಡಿದರೆ ಪಕ್ಷಿಗಳ ಪರಿಸರ ಮತ್ತು ಅವರ ಸಹಜ ಜೀವನ ಚಕ್ರದ ಬಗ್ಗೆ ಬಹಳಷ್ಟು ಕಲಿಯಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.